ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಾಮಾನ್ಯ ಅಧ್ಯಯನದ ಈ ಒಂದು ಸರಣಿಯ 10ನೇ ವಿಡಿಯೋನ ಇವತ್ತು ನಾವು ನೋಡೋಣ. ಈ ಸಾಮಾನ್ಯ ಅಧ್ಯಯನದಲ್ಲಿ ಬರುವಂಥ ಪ್ರಮುಖ ವಿಷಯಗಳೆಂದರೆ ಇತಿಹಾಸ, ವಿಜ್ಞಾನ, ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ. ಈ ಒಂದು ಪ್ರಮುಖ ವಿಷಯಗಳ ಬಗ್ಗೆ ವಿವರಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಸಾಮಾನ್ಯ ಅಧ್ಯಯನದ ವಿಡಿಯೋವನ್ನು ಪ್ರಾರಂಭಿಸೋಣ. ಪ್ರಶ್ನೆ 1: ವಾಯುವ್ಯ ಭಾರತದಲ್ಲಿ ಕಂಡುಬರುವಂಥ ಪ್ರಮುಖವಾದ ಪರ್ವತ ಕಣಿವೆ ಯಾವುದು? ಸರಿಯಾದ ಉತ್ತರ ಖೈಬರ್ ಕಣಿವೆ. ಈ ಖೈಬರ್ ಕಣಿವೆಯು ಭಾರತದ ವಾಯುವ್ಯ ಭಾಗದಲ್ಲಿ ಕಂಡುಬರುವಂತಹ ಪ್ರಮುಖವಾದ ಕಣಿವೆಯಾಗಿದೆ. ನಮ್ಮ ದೇಶದ ವಾಯುವ್ಯ ಭಾಗದಲ್ಲಿ ಖೈಬರ್ ಮತ್ತು ಬೋಲಾನ್ ಎಂಬ ಕಣಿವೆಗಳು ಪ್ರಮುಖವಾಗಿ ಕಂಡುಬರುತ್ತವೆ. ಇದೇ ಕಣಿವೆಗಳ ಮೂಲಕ ಮೊಹಮ್ಮದ್ ಗಜ್ನಿ ಭಾರತದ ಮೇಲೆ ನಿರಂತರವಾಗಿ 17 ಬಾರಿ ದಾಳಿ ಮಾಡಿ ಈ ಭಾರತ ದೇಶದಲ್ಲಿರುವಂಥ ಅಪಾರವಾದ ಸಂಪತ್ತನ್ನು ಲೂಟಿ ಮಾಡಿದನು. ಅದೇ ರೀತಿಯಾಗಿ ಈ ಮೊಹಮ್ಮದ್ ಗಜ್ನಿಗೆ ವಿಗ್ರಹ ಭಂಜಕವೆಂದು ಕರೆಯುತ್ತಾರೆ. ಪ್ರಶ್ನೆ 2: ಬೂಕರ್ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ VS Naipaul. ಈ VS Naipaul ಎಂಬುವವರು ಬೂಕರ್ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಭಾರತೀಯರಾಗಿದ್ದಾರೆ. ಈ VS ನೈಪಾಲ್ರವರ ಪೂರ್ಣ ಹೆಸರು ವಿದ್ಯಾಧರ್ ಸೊರಾಬ್ಜಿ ನೈಪಾಲ್. ಈ ಬೂಕರ್ ಪ್ರಶಸ್ತಿ ಎಂಬುದು ಪ್ರಪಂಚದ ಶ್ರೇಷ್ಠ ಆಂಗ್ಲ ಕಾದಂಬರಿಕಾರರಿಗೆ ಅಥವಾ ಇಂಗ್ಲಿಷ್ ಕಾದಂಬರಿಗಳಿಗೆ ನೀಡುವಂತಹ ಶ್ರೇಷ್ಠ ಪ್ರಶಸ್ತಿಯಾಗಿದೆ. ಈ ಒಂದು ಪ್ರಶಸ್ತಿಯನ್ನು 1968ರಲ್ಲಿ ಟಾಮ್ ಮಾಸ್ಟರ್ ಎಂಬುವವರು ಸ್ಥಾಪಿಸಿದರು. 1971ರಲ್ಲಿ ರಚನೆಯಾದಂತಹ VS ನೈಪಾಲ್ರವರ ಇನ್ ಎ ಫ್ರೀ ಸ್ಟ್ರೀಟ್ ಎಂಬ ಕೃತಿಗೆ ಈ ಒಂದು ಪ್ರಶಸ್ತಿ ಲಭಿಸಿದೆ. ಪ್ರಶ್ನೆ 3: ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂತಹ ಪ್ರಮುಖ ಉದ್ಯಾನವನವನ್ನು ತಿಳಿಸಿ. ಸರಿಯಾದ ಉತ್ತರ ಸುಂದರ್ಬನ್. ಈ ಸುಂದರ್ಬನ್ ಎಂಬ ಉದ್ಯಾನವನವು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂತಹ ಪ್ರಮುಖವಾದ ಉದ್ಯಾನವನವಾಗಿದೆ. ಈ ಸುಂದರ್ಬನ್ ಎಂಬ ಉದ್ಯಾನವನದಲ್ಲಿ ಅತಿ ಹೆಚ್ಚಾಗಿ ಸುಂದರಿ ಎಂಬ ಮರಗಳು ಇರುವುದರಿಂದ ಈ ಒಂದು ವನಕ್ಕೆ ಈ ಹೆಸರು ಬಂದಿದೆ.
ಈ ಸುಂದರಿ ಎಂಬ ವನವು ಗಂಗಾ ನದಿಯ ದಡದಲ್ಲಿದ್ದು ಬಾಂಗ್ಲಾದೇಶ ಮತ್ತು ಭಾರತ ದೇಶಗಳ ಮಧ್ಯದಲ್ಲಿ ಹರಡಿದೆ. ಈ ಸುಂದರ್ಬನ್ ಉದ್ಯಾನವನವನ್ನು ಬಂಗಾಳದ ಹುಲಿಯ ತವರು ಎಂದು ಕರೆಯುತ್ತಾರೆ. ಕರ್ನಾಟಕ ರಾಜ್ಯದ ಚಾಮರಾಜನಗರದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ್ನು ನಾವು ಕಾಣಬಹುದು. ಪ್ರಶ್ನೆ 4, ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣವಾದ ವರ್ಷವನ್ನು ತಿಳಿಸಿ. ಸರಿಯಾದ ಉತ್ತರ ಜನವರಿ 1, 1949. ಈ ಜನವರಿ 1, 1949ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ರಾಷ್ಟ್ರೀಕರಣವಾದ ವರ್ಷವಾಗಿದೆ. ಈ ಭಾರತೀಯ ರಿಸರ್ವ್ ಬ್ಯಾಂಕನ್ನು ಏಪ್ರಿಲ್ 1, 1935ರಲ್ಲಿ ಸ್ಥಾಪಿಸಲಾಯಿತು. ಈ RBIಯನ್ನು ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ 1927ರಲ್ಲಿ ನೇಮಕವಾದಂತಹ ಸರ್ ಹಿಲ್ಟನ್ ಯಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ 1934ರಲ್ಲಿ RBI ಕಾಯ್ದೆ ಜಾರಿಗೆ ಬಂದಿತ್ತು. ಅಂದರೆ ಕೇಂದ್ರ ಸರ್ಕಾರ ನೇಮಕ ಮಾಡಿದಂತಹ ಸರ್ ಹಿಲ್ಟನ್ ಯಂಗ್ ಸಮಿತಿಯು ಒಂದು ಶಿಫಾರಸನ್ನು ಮಾಡಿತ್ತು. ಆ ಶಿಫಾರಸಿನ ಅನ್ವಯ 1934ರಲ್ಲಿ RBI ಕಾಯ್ದೆಯ ಮೂಲಕ ಈ ಒಂದು RBI bank ಜಾರಿಗೆ ಬಂದಿತ್ತು. ಈ RBIನ ಮುದ್ರೆಯನ್ನು ದೇಶದ ರಾಷ್ಟ್ರೀಯ ಪ್ರಾಣಿಯಾದಂತಹ ಹುಲಿಯೊಂದಿಗೆ ಸೂಚಿಸಲಾಗುತ್ತದೆ. ಈ RBI ಬ್ಯಾಂಕಿಗೆ ಒಬ್ಬ ಮುಖ್ಯ ಗವರ್ನರ್ ಇದ್ದು 4 ಉಪ ಗವರ್ನರ್ಗಳು ಇರುತ್ತಾರೆ. ಅದೇ ರೀತಿಯಾಗಿ ಈ RBIಯನ್ನು ಬ್ಯಾಂಕುಗಳ ಬ್ಯಾಂಕು ಎಂದು ಕರೆಯುತ್ತಾರೆ. ಪ್ರಶ್ನೆ 5, ರೆಡ್ ರಿಬ್ಬನ್ ಎಂಬುದು ಯಾವುದರ ಚಿಹ್ನೆಯಾಗಿದೆ ಅಥವಾ ಯಾವುದರ ಸಂಕೇತವಾಗಿದೆ? ಸರಿಯಾದ ಉತ್ತರ ಏಡ್ಸ್ ಜಾಗೃತಿ. ಈ ಏಡ್ಸ್ ಜಾಗೃತಿಯು ರೆಡ್ ರಿಬ್ಬನ್ ಎಂಬ ಸಂಕೇತದಿಂದ ಸೂಚಿಸಲಾಗುತ್ತದೆ. ಅದೇ ರೀತಿಯಾಗಿ ಬ್ಲೂ ರಿಬ್ಬನ್ ಎಂಬುದು ಪ್ರಾಣಿಗಳ ಸಂರಕ್ಷಣೆಯ ಚಿಹ್ನೆಯಾಗಿದೆ. ರೆಡ್ ಕ್ರಾಸ್ ಎಂಬುದು ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಸುವಂತಹ ಚಿಹ್ನೆಯಾಗಿದೆ ಅಥವಾ ಸಂಕೇತವಾಗಿದೆ. ತ್ರಿಕೋನ ಎಂಬುದು ಕುಟುಂಬ ಕಲ್ಯಾಣ ಯೋಜನೆಗೆ ಸಂಬಂಧಿಸಿದಂಥ ಚಿಹ್ನೆಯಾಗಿದೆ. ಅದೇ ರೀತಿಯಾಗಿ WWF ಎಂಬುದು ದೈತ್ಯ ಗಾಂಡಾದ ಪ್ರಮುಖವಾದ ಚಿಹ್ನೆಯಾಗಿದೆ.
ಪ್ರಶ್ನೆ 6, ಕಣ್ಣಿನ ಸಮೀಪ ದೃಷ್ಟಿ ದೋಷವನ್ನು ಯಾವ ಮಸೂರದಿಂದ ಸರಿಪಡಿಸಬಹುದು? ಸರಿಯಾದ ಉತ್ತರ ನಿಮ್ನ ಮಸೂರ. ಈ ನಿಮ್ನ ಮಸೂರ ಸಹಾಯದಿಂದ ಮಾನವನ ಕಣ್ಣಿನ ಸಮೀಪ ದೃಷ್ಟಿ ದೋಷವನ್ನು ನಾವು ಸರಿಪಡಿಸಬಹುದು. ಅದೇ ರೀತಿಯಾಗಿ ನಿಮ್ನ ದರ್ಪಣ ಅಥವಾ ಮಸೂರದ ಗೋಲಿಯ ಹೊರ ಮೇಲ್ಮೈ ಮೆರುಗಾಗಿದ್ದು ಒಳ ಮೇಲ್ಮೈನಿಂದ ಪ್ರತಿಫಲ ಹೊಂದಿದ್ದರೆ ಅದನ್ನು ನಾವು ನಿಮ್ನ ಮಸೂರ ಎಂದು ಕರೆಯುತ್ತೇವೆ. ಅಂದರೆ ನಿಮ್ನ ಮಸೂರವು ಗೋಲಿಯ ಹೊರ ಮೇಲ್ಮೈ ಮೆರುಗಾಗಿದ್ದು ಒಳ ಮೇಲ್ಮೈಯು ಪ್ರತಿಫಲನ ಹೊಂದಿದ್ದರೆ ಅದು ನಿಮ್ನ ಮಸೂರವಾಗಿರುತ್ತದೆ. ಅದೇ ರೀತಿಯಾಗಿ ಮಾನವನಲ್ಲಿ ಕಂಡುಬರುವಂತಹ ಸಮೀಪ ದೃಷ್ಟಿ ದೋಷವನ್ನು ಮಯೋಪಿಯಾ ಎಂದು ಕರೆಯುತ್ತೇವೆ. ದೂರದೃಷ್ಟಿ ದೋಷವನ್ನು ಹೈಪರ್ ಮೆಟ್ರೋಪಿಯಾ ಎಂದು ಕರೆಯುತ್ತೇವೆ. ಈ ಪೀನ ಮಸೂರವನ್ನು ದೂರದೃಷ್ಟಿ ದೋಷ ಸರಿಪಡಿಸಲು ಬಳಸುತ್ತಾರೆ. ಅಂದರೆ ಸಮೀಪ ದೃಷ್ಟಿ ದೋಷವನ್ನು ಸರಿಪಡಿಸಲು ನಿಮ್ನ ಮಸೂರ ಬಳಸಿದರೆ, ಈ ದೂರದೃಷ್ಟಿ ದೋಷವನ್ನು ಸರಿಪಡಿಸಲು ಪೀನ ಮಸೂರವನ್ನು ಬಳಸುತ್ತಾರೆ. ಪ್ರಶ್ನೆ 7, ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನವನ್ನು ತಿಳಿಸಿ. ಸರಿಯಾದ ಉತ್ತರ ಆ್ಯಂಪಿಯರ್. ಇದನ್ನು ಇಂಗ್ಲಿಷ್ ವರ್ಣಮಾಲೆಯ ಐ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ಈ ಆ್ಯಂಪಿಯರ್ ಎಂಬುದು ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನವಾಗಿದೆ. ಅದೇ ರೀತಿಯಾಗಿ ವಿದ್ಯುತ್ ರೋಧದ ಅಂತಾರಾಷ್ಟ್ರೀಯ ಏಕಮಾನ ಓಮ್. ಇದರ ಇಂಗ್ಲಿಷ್ ಲೆಟರ್ ಆರ್ ಎಂಬುದಾಗಿ ಗುರುತಿಸಲಾಗಿದೆ. ವಿದ್ಯುತ್ ಸಾಮರ್ಥ್ಯ, ಇದರ ಒಂದು ಅಂತಾರಾಷ್ಟ್ರೀಯ ಏಕಮಾನ ಎಂಬುದು ವ್ಯಾಟ್. ಇದನ್ನು ಇಂಗ್ಲಿಷ್ ವರ್ಣಮಾಲೆಯ ಡಬ್ಲ್ಯೂ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ವಿದ್ಯುತ್ ಶಕ್ತಿ, ಈ ವಿದ್ಯುತ್ ಶಕ್ತಿಯ ಅಂತಾರಾಷ್ಟ್ರೀಯ ಏಕಮಾನ ಜೂಲ್. ಈ ಜೂಲನ್ನು ಇಂಗ್ಲಿಷ್ ವರ್ಣಮಾಲೆಯ ಜೆ ಎಂಬ ಅಕ್ಷರದಿಂದ ಸೂಚಿಸಲಾಗುತ್ತದೆ. ವಿದ್ಯುದ್ದಾವೇಶ, ಈ ವಿದ್ಯುದ್ದಾವೇಶದ ಅಂತಾರಾಷ್ಟ್ರೀಯ ಏಕಮಾನ ಕೂಲಾಂ. ಇದನ್ನು ಇಂಗ್ಲಿಷ್ ವರ್ಣಮಾಲೆಯ ಕ್ಯೂ ಎಂಬ ಅಕ್ಷರದಿಂದ ಸೂಚಿಸಲಾಗುತ್ತದೆ. ಅದೇ ರೀತಿಯಾಗಿ ನಾವು ಮನೆಯಲ್ಲಿ ಬಳಸುವಂತಹ ವಿದ್ಯುತ್ ವೋಲ್ಟೇಜ್ 220 ಆಗಿರುತ್ತದೆ. ಅಂದರೆ ಪ್ರತಿಯೊಂದು ಮನೆಯಲ್ಲಿ ಬಳಸಿರ್ತಕ್ಕಂಥ ಸಾಮಾನ್ಯವಾಗಿ ಪ್ರತಿಯೊಂದು ಮನೆಯಲ್ಲಿ ಬಳಸುವಂತಹ ವಿದ್ಯುತ್ತಿನ ಸಾಮರ್ಥ್ಯ 220 ವೋಲ್ಟೇಜ್ ಆಗಿರುತ್ತದೆ.
ಪ್ರಶ್ನೆ 8: ಮನುಷ್ಯನ ಶರೀರದಲ್ಲಿರುವಂತಹ ಅತ್ಯಂತ ದೊಡ್ಡ ಗ್ರಂಥಿಯನ್ನು ತಿಳಿಸಿ. ಸರಿಯಾದ ಉತ್ತರ ಲೀವರ್ ಅಥವಾ ಯಕೃತ್. ಈ ಲೀವರ್ ಎಂಬುದು ಮಾನವನ ಶರೀರದಲ್ಲಿ ಇರುವಂತಹ ಅತ್ಯಂತ ದೊಡ್ಡ ಗ್ರಂಥಿಯಾಗಿದೆ. ಈ ಯಕೃತ್ 1.5 ಕೆಜಿಯಷ್ಟಿದ್ದು ಪ್ರಮುಖವಾಗಿ ಕಂದು ಬಣ್ಣದಿಂದ ಕೂಡಿರುತ್ತದೆ. ಪ್ರಮುಖವಾಗಿ ಲಿವರ್ಗೆ ತಗುಲುವಂತಹ ರೋಗವೆಂದರೆ ಹೆಪಟೈಟಿಸ್ ಬಿ. ಈ ಹೆಪಟೈಟಿಸ್ ಬಿ ಎಂಬುದು ಲಿವರ್ಗೆ ತಗುಲುವಂತಹ ರೋಗವಾಗಿದೆ. ಅದೇ ರೀತಿಯಾಗಿ ಈ ಮಾನವನ ದೇಹದಲ್ಲಿ ಕಂಡುಬರುವಂತಹ ದೊಡ್ಡ ಮೂಳೆ ಎಂದರೆ ತೊಡೆಯ ಭಾಗದ ಫೀಮರ್. ಅದೇ ರೀತಿಯಾಗಿ ದೇಹದಲ್ಲಿನ ಚಿಕ್ಕ ಮೂಳೆ ಅಂದರೆ ಮಾನವನ ದೇಹದಲ್ಲಿನ ಚಿಕ್ಕ ಮೂಳೆ ಎಂದರೆ ಕಿವಿಯ ಭಾಗದಲ್ಲಿ ಕಂಡುಬರುವಂತಹ ರಿಕಾಪು ಅಥವಾ ಸ್ಟೆಪ್ಟಿ. ಪ್ರಶ್ನೆ 9: ಭಾರತದಲ್ಲಿ ಆರ್ಥಿಕತೆಯ ಹಣದುಬ್ಬರವನ್ನು ಅಳೆಯುವಂತಹ ಸೂಚಿ ಯಾವುದು? ಸರಿಯಾದ ಉತ್ತರ ಸಗಟು ಬೆಲೆ ಸೂಚಿ. ಈ ಸಗಟು ಬೆಲೆ ಸೂಚಿ ಎಂಬುದು ಆರ್ಥಿಕತೆಯ ಹಣದುಬ್ಬರವನ್ನು ಅಳೆಯುವಂಥ ಸೂಚಿಯಾಗಿದೆ. ಈ ಒಂದು ಸಗಟು ಬೆಲೆ ಸೂಚಿಯನ್ನು WPI ಇಂದ ಸೂಚಿಸುತ್ತಾರೆ. ಅಂದರೆ WPI ಎಂದರೆ ಹೋಲ್ಸೇಲ್ ಪ್ರೈಸ್ ಇನ್ ಇಂಡೆಕ್ಸ್. ಈ ಹೋಲ್ಸೇಲ್ ಪ್ರೈಸ್ ಇನ್ ಇಂಡೆಕ್ಸ್ನಲ್ಲಿ 26 ರೀತಿಯ ಗುಂಪಿನ ಸರಕು ಸೇವೆಗಳ ಮೇಲೆ ಈ ಒಂದು ಸೂಚಿಯನ್ನು ಅಳವಡಿಸುತ್ತಾರೆ. ಅಂದರೆ ಈ WPIನಲ್ಲಿ ಕಂಡುಬರುವಂಥ ಪ್ರಮುಖ ಸೇವೆಗಳೆಂದರೆ 26 ಸೇವೆಗಳು ಈ WPIಯಲ್ಲಿ ಒಳಗೊಂಡಿರುತ್ತದೆ. ಪ್ರಶ್ನೆ 5: ಕಂಪ್ಯೂಟರ್ನ ಪಿತಾಮಹನೆಂದು ಯಾರಿಗೆ ಕರೆಯುತ್ತಾರೆ ಅಥವಾ ಗಣಕಯಂತ್ರದ ಪಿತಾಮಹನೆಂದು ಯಾರಿಗೆ ಕರೆಯುತ್ತಾರೆ? ಸರಿಯಾದ ಉತ್ತರ ಚಾರ್ಲ್ಸ್ ಬ್ಯಾಬೇಜ್. ಈ ಚಾರ್ಲ್ಸ್ ಬ್ಯಾಬೇಜ್ ಎಂಬುವವರು ಗಣಕಯಂತ್ರದ ಪಿತಾಮಹರಾಗಿದ್ದಾರೆ. ಈ ಅಲನ್ ಟ್ಯೂರಿಂಗ್ನನ್ನು ಎಲೆಕ್ಟ್ರಾನಿಕ್ ಕಂಪ್ಯೂಟರ್ನ ಪಿತಾಮಹನೆಂದು ಕರೆಯುತ್ತಾರೆ. ಅಂದರೆ ಎಲೆಕ್ಟ್ರಾನ್ ಕಂಪ್ಯೂಟರ್ನ ಪಿತಾಮಹನೆಂದರೆ ಅಲನ್ ಟ್ಯೂರಿಂಗ್. ಈ ಗಣಕಯಂತ್ರದ ಆತ್ಮ ಅಥವಾ ಹೃದಯವೆಂದು CPUಗೆ ಕರೆಯುತ್ತಾರೆ. ಈ CPU ಎಂದರೆ ಕಂಪ್ಯೂಟರ್ನ ಮೆದುಳು. CPU ಎಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಆಗಿದೆ. ಈ CPUನ ಫುಲ್ ಫಾರ್ಮ್ ಎಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಇನ್ನೊಂದು ಪ್ರಮುಖವಾದ ಅಂಶವೆಂದರೆ ಮಾನವ ಕಂಪ್ಯೂಟರ್ ಎಂದು ಭಾರತ ದೇಶದ ಶ್ರೀಮತಿ ಶಾಕುಂತಲಾ ದೇವಿಯವರನ್ನು ಕರೆಯುತ್ತಾರೆ.